ಗಟಾರ ಕೆಲಸ ಮಾಡಿದ ಕಾರ್ಮಿಕರ ಸಂಬಳ ನೀಡದೆ ಸತಾಯಿಸುತ್ತಿರುವ ಅಂಬೇವಾಡಿ ಗ್ರಾಮ ಪಂಚಾಯಿತಿ ಸದಸ್ಯ ಮಳು ಗಂಗಾರಾಮ್ ಡುಯಿಪುಡೆ ಆರೋಪ. ಕಳೆದ 15 ದಿನಗಳ ಹಿಂದೆ ಹಸನ್ಮಾಳದ ಹತ್ತಿರ ಮಳೆಗಾಲದ ತುರ್ತು ಸಂದರ್ಭದಲ್ಲಿ ಗಟಾರ ಸ್ವಚ್ಛತೆ ಮಾಡಿದ ಕಾರ್ಮಿಕರ ವೇತನವನ್ನು ನೀಡದೆ ಅಂಬೇವಾಡಿ ಗ್ರಾಮ ಪಂಚಾಯಿತಿ ಸತಾಯಿಸುತ್ತಿದೆ ಎಂದು ಅಂಬೇವಾಡಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಮಳು ಗಂಗಾರಾಮ ಡೊಯಿಪುಡೆ ಅವರು ಮಾಧ್ಯಮದ ಮೂಲಕ ಆರೋಪಿಸಿದ್ದಾರೆ. ದೈನಂದಿನ ಕೂಲಿ ಹಣದಲ್ಲೇ ಬದುಕು ನಡೆಸುವ ಈ ಕಾರ್ಮಿಕರಿಗೆ ಸಕಾಲದಲ್ಲಿ ಸಂಬಳವನ್ನು ನೀಡಲು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮತ್ತು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಹಿಂದೇಟು ಹಾಕುತ್ತಿದ್ದಾರೆ ಎಂದು ಮಳು ಗಂಗಾರಾಮ ಡೊಯಿಪುಡೆ ಅವರು ಆರೋಪಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಕಚೇರಿಗೆ ಕರೆ ಮಾಡಿದಂತಹ ಸಂದರ್ಭದಲ್ಲಿ ಕಾರ್ಯದರ್ಶಿ ಸುಳ್ಳು ಮಾಹಿತಿಯನ್ನು ನೀಡುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಸುಳ್ಳು ಮಾಹಿತಿ ನೀಡುವ ಇವರು ಇನ್ನು ಜನತೆಗೆ ಇನ್ನೆಷ್ಟು ಸುಳ್ಳು ಮಾಹಿತಿಯನ್ನು ನೀಡಬಹುದು ಎಂದು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ.
ಅಂಬೇವಾಡಿ ಪಂಚಾಯತಿ ವ್ಯಾಪ್ತಿಯೊಳಗೆ ಬರುವ ಹಸನ್ಮಾಳ ಗೌಳಿವಾಡಕ್ಕೆ ಅಂದರೆ ಮಳೆ ಫುಲ್ ಬಿತ್ತಲ್ಲ 15 ದಿವಸ ಹಿಂದ್ಗಡೆ, ಅವಾಗ ಗಟ್ರ ಕ್ಲೀನ್ ಮಾಡ್ಲಿಕ್ಕೆ PDO ಸರ್ಗೆ ನಾನು ಮಾತಾಡಿದ್ದೆ. ಸರ್, ಲೇಬರ್ ಹಚ್ತೀನಿ ಮತ್ತು ಗಟ್ರ ಕ್ಲೀನ್ ಮಾಡ್ತೀನಿ ಅಂತೇಳಿ. ಅವ್ರು ಏನು ಹೇಳಿದ್ರೆ, ಲೇಬರ್ ಹಚ್ಚಿರಿ ಅಂತ ಹೇಳಿದ್ರು. ಲೇಬರ್ ನಮ್ಮ ಕಡೆ ಸಿಗಲ್ಲ, ನೀವು ಹಚ್ಚಿರಿ ಅಂತೇಳಿ ನಂಗೆ ಹೇಳಿದ್ರೆ. ಆಮೇಲೆ ಒಂದು 15 ದಿವಸ ಆಯ್ತು, ಪೇಮೆಂಟ್ನ ಕೊಡಲಿಲ್ಲ ಸರ್. 3 ವಾರ ಆಯಿತು, ಪೇಮೆಂಟ್ ಕೊಡಲಿಲ್ಲ. PDOಗೆ ನಾ ಹೇಳಿದೆ, ಸರ್, ಮತ್ತು ಪೇಮೆಂಟ್ ಅವ್ರಿಗೆ ವಾರ ಕೊಡ್ಬೇಕು, ಅವರು ವಾರ ವಾರ ಅವ್ರಿಗೆ ಸಂತಿ ಹೋಗ್ತಾರೆ ಅಂತೇಳಿ. ಆ ದಿವಸ ಅವ್ರು ಏನು ಹೇಳಿದ್ರೆ, ಆಯ್ತು ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ. ಸೆಕ್ಯೂರಿಟಿ ಅಂಬೇವಾಡಿ ಪೂರ್ತಿ ದಿವಸ 6 ದಿವಸ ಇರ್ತಾನಲ್ಲ. PDO ಅಂದ್ರೆ ಆಲೂರು ಪಂಚಾಯತಿಗೆ 3 ದಿವಸ ಇರ್ತಾನೆ, ಅಂಬೇವಾಡಿ ಪಂಚಾಯತಿ 3 ದಿವಸ. ಜನ ಕನ್ಫ್ಯೂಸ್ ಆಗ್ಬಿಡ್ತೀವಿ, ನಮಗೆ ಕನ್ಫ್ಯೂಸ್ ಮಾಡಿಬಿಟ್ರೆ ಸರ್. ಅಲ್ಲಿ ಬಂದ್ರೂ PDO ಬಂದಿಲ್ಲ ಅಂತೇಳಿ ಮಹಾದೇವ್ ಸರ್ ಸುಳ್ಳು ಹೇಳಿದ್ದಾನೆ, PDO ಇವತ್ತು ಬಂದಿಲ್ಲ ಅಂತೇಳಿ. ನಾ ಸಡನ್ಲಿ ಅಧ್ಯಕ್ಷರಿಗೆ ಫೋನ್ ಮಾಡಿದೆ. ಅಧ್ಯಕ್ಷರು PDO ಬಂದಿದ್ರೆ ಹೌದಂದ. ಈಗ ನಾ ಅಲ್ಲೇನು ಪಂಚಾಯತಿಯಿಂದ ಬಂದೆ, ಬಂದಿದ್ದೀರ ಅಂತ ಹೇಳಿದ್ರೆ. ಈಗ ಸುಳ್ಳು ಹೇಳಿದ ಸೆಕ್ಯೂರಿಟಿ, ಮಹಾದೇವ್ ಸೆಕ್ಯೂರಿಟಿ ಸುಳ್ಳು.
ಈಗ ನಿಮ್ಗೆ ಏನಾಗಬೇಕಾಗಿದೆ?
ಅಂದ್ರೆ ಪೇಮೆಂಟ್, ಲೇಬರ್ ಪೇಮೆಂಟ್ ಕೊಡಲಿಲ್ಲ ಸರ್.
ಯಾರು ಕೊಟ್ಟಿಲ್ಲ?
ಅವರೇ ಕೊಡಲಿಲ್ಲ. ಇವತ್ತು ಕೊಡ್ತೀನಿ, ನಾಳೆ
ಎಷ್ಟು ಪೇಮೆಂಟ್ ಆಗುತ್ತೆ?
ಅಂದ್ರೆ 3 ಲೇಬರ್ ಹಚ್ಚಿದ್ದೆ ಸರ್.
ಎಷ್ಟು ದಿನ ಕೆಲಸ ಮಾಡ್ಯಾರೆ?
4-4 ದಿವಸ ಕೆಲಸ ಮಾಡಿದ್ದಾರೆ, ಕ್ಲೀನ್.
ಎಷ್ಟು ಪೇಮೆಂಟೇ ಕೊಟ್ಟಿಲ್ಲ ಅವ್ರ ಹತ್ರ ಅವರಿಗೆ?
ಪೇಮೆಂಟ್ ಕೊಡಲಿಲ್ಲ ಸರ್, 3 ವಾರ ಆಯ್ತು ಪೇಮೆಂಟ್.
ಪೇಮೆಂಟ್ ಕೊಡಿ ಅಂತ ನೀವು ಕೇಳಿಲ್ವಾ?
ಕೇಳಿದೆ ಸರ್.
ಅದಕ್ಕೆ ಏನಂತಾರೆ?
ಕೊಡ್ತೀನಿ ಅಂತ ಹೇಳಿದ್ರೆ. ಮತ್ತೆ ಇವತ್ತು ಬರ್ತೀನಿ ಅಂತ ಹೇಳಿದ ಕೂಡಲೇ ಅವ್ರು ಸೆಕ್ಯೂರಿಟಿ ಏನು ಮಾಡಿದ, ಇವತ್ತು ಅವ್ರು ಬಂದಿದ್ರೆ ಸೆಕ್ಯೂರಿಟಿ ಸುಳ್ಳು ಹೇಳಿದ್ರೆ ನನಗೆ ಬಂದಿಲ್ಲ ಅಂತ ಹೇಳ್ಬಿಟ್ರೆ. ಇವತ್ತು PDO ಅವ್ರು ಬಂದಿಲ್ಲ ಅಂತೇಳಿ ಸುಳ್ಳು ಹೇಳಿದ್ರೆ. ತಕ್ಷಣ ನಾನು ಅಧ್ಯಕ್ಷರಿಗೆ ಫೋನ್ ಮಾಡಿದ್ದೆ, ಅವ್ರು ಹೇಳಿದ್ರೆ ಬಂದಿದ್ದಾರೆ ಅಂತ ಹೇಳಿ. ಈ ಥರ
ಈಗ ವರ್ಕರ್ಗೆ ಪೇಮೆಂಟ್ ಆಗಬೇಕು.
ಹೌದು ಸರ್.
ಆಗಿದೆ. ಮತ್ತು ಮುಂದಿನ ಕೆಲಸನೂ ಅವರೇ ಇದು ಮಾಡಬೇಕು. ಅಂದರೆ ಅವ್ರ ರೆಸ್ಪಾನ್ಸ್ ಈಗ ನಮ್ಮ ಮೆಂಬರ್, ಗ್ರಾಮ ಪಂಚಾಯತ್ ಮೆಂಬರ್ ಅಂದರೆ ನಾ ಫೋನ್ ಮಾಡಿದ ಕೂಡಲೇ ಅದು ಕೆಲಸ ಆಗ್ಬೇಕಲ್ಲ ಸರ್. ಮೆಂಬರ್ ಮಂದಿಗೆ ನಾವು ಸುಳ್ಳು ಹೇಳಿದ್ರೆ ಮತ್ತು ಜನಕ್ಕೆ ಎಷ್ಟು ಸುಳ್ಳು ಹೇಳ್ತಿರ್ತೀವಿ ಸರ್.
ಯಾರು ಸುಳ್ಳು ಹೇಳಿದರು?
Mahadev PDO secretary sir.
Secretary Mahadev.
Mahadev secretary ಸುಳ್ಳು ಹೇಳಿದ್ರು.
ತಮ್ಮ ಹೆಸರೇನು?
ಮಳು ಗಂಗಾರಾಮ್ ಬಿ.
ಹಾಂ?
ಮಳು ಮಳು ಮಳು. ಗಂಗಾರಾಮ್ ಬಿ ಪಡೆ, ಗ್ರಾಮ ಪಂಚಾಯತಿ ಸದಸ್ಯರು.
ಹಾಂ ಹಾಂ.